ಬೋಲೋ ಭಾರತ್ ಮಾತಾ ಕಿ. ನೆಪ ಮಾತ್ರಕ್ಕೆ ಆದೇಶ ಹೊರಡಿಸುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್. ವಿಶೇಷವಾಗಿ ನಾನು ಅಧಿಕಾರಿಗಳಿಗೆ ಹೇಳಕ್ ಇಷ್ಟಪಡ್ತೀನಿ. ಆ, ಒಂದು ಚಾನಲ್ ಸುವರ್ಣ ನ್ಯೂಸ್ನವರು ವರದಿ ಮಾಡಿದ ತಕ್ಷಣನ ಸುಮ್ಮನೆ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಆ, ರೇಡ್ ಹೊಡೆಯುವ ಮುಖಾಂತರ ನಾವೇನೋ ಒಂದು ದೊಡ್ಡ ಸಾಧಿಸಿವಿ ಅನ್ನೋದನ್ನ ಆ, ನಾವು ಕೇಳ್ತಾ ಇದ್ದೀವಿ. ಯಾಕಂದ್ರೆ ಮೂಲ ಎಲ್ಲಿ ತಯಾರಾಗುತ್ತಾ ಅಲ್ಲೇ ರೇಡ್ ಹೊಡಿಬೇಕು. ವಿಶೇಷವಾಗಿ ನಾವು ಉತ್ತರ ಕರ್ನಾಟಕದ ಜನ ಖಾರದ ಪುಡಿಯನ್ನ, ಖಾರವನ್ನ ಹೆಚ್ಚಿಗೆ ತಿನ್ನೋರು ನಾವು.
ಲೋಗೋ ಟರ್ನ್ ಮಾಡಿರಿ.
ಖಾರ ಅಂದ್ರೆ ನಮ್ಗೆ ಸಕ್ಕರೆ ಇದ್ದಂಗೆ. ಅಂತ ಜನಕ್ಕೆ ಇವತ್ತ ಯಾರು ಈ ದಂಧೆಕೋರ ಅದರ ಒಣ ಮೆಣಸಿನಕಾಯಿ ಖಾರ ಪುಡಿ ಒಳಗ ರಾಸಾಯನಿಕವನ್ನು ಮಿಕ್ಸ್ ಮಾಡಿ ಈ ರೋಗ ಹರಡಿಸುವಂತ ಕೆಲಸ ಮಾಡೋದು. ಈಗ ನೋಡ್ರಿ, ಕ್ಯಾನ್ಸರ್ ಹಾಸ್ಪಿಟಲ್ ಒಳಗ ಸಾಕಷ್ಟು ಜನ ಇವತ್ತ ಚಿಕಿತ್ಸೆ ತಗೊಂತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರ ಇಂಥ ಮೆಣಸಿನಕಾಯಿ ಪೌಡರ್ ಒಳಗ ಕಲರು ಮತ್ತು ರಾಸಾಯನಿಕ ಮಿಕ್ಸ್ ಮಾಡೋದ್ರಿಂದ ಈ ಬಿಳೆ ಮೆಣಸಿನಕಾಯಿ ಪೌಡರ್ ಅನ್ನ ಅದಕ್ಕೆ ಕಲರ್ ಹಾಕಿ ಅದಕ್ಕೆ ರಾಸಾಯನಿಕ ಮಿಕ್ಸ್ ಮಾಡಿ ಇವತ್ತು ಜನರಿಗೆ ನೋಡ್ರಿ, ರೇಟು ಮುನ್ನೂರಿಂದ ಆರ್ನೂರು ರೂಪಾಯಿ ಕೆಜಿ ಐತಿ. ಆದ್ರೆ ನೀವು ಮಾರ್ಕೆಟ್ ಒಳಗೆ ಒಂದೂರ ಇಪ್ಪತ್ತೈದು ರೂಪಾಯಿ ಕೆಜಿ ಖಾರ ಪುಡಿ ಸಿಗುತ್ತೆ. ಮೆಣಸಿಕಾಯಿನ ಮುನ್ನೂರಿಂದ ಆರ್ನೂರು ರೂಪಾಯಿ ಇದ್ದಾಗ ಒಂದೂರ ಇಪ್ಪತ್ತೈದು ರೂಪಾಯಿ ಹೆಂಗೆ ಕೆಜಿ ಸಿಗುತ್ತೆ ಅಂದ್ರೆ ಇಲ್ಲಿ ಮೆಣಸಿಕಾಯಿ ಪೌಡರ್ ಸಿಗ್ತಿಲ್ಲ. ಇಲ್ಲಿ ಏನೋ ಒಂದು ಮಿಕ್ಸ್ ಮಾಡಿ ಜನರಿಗೆ ಕಟ್ಟಿಗೆ ಪುಡಿ ತಿನ್ನಿಸ್ತಾ ಇದ್ದಾರೋ, ಏನೋ ಮಣ್ಣು ತಿನ್ನಿಸ್ತಾ ಇದ್ದಾರೋ, ಏನೋ ಕಲ್ಲು ತಿನ್ನಿಸ್ತಾ ಇದ್ದಾರೋ ಗೊತ್ತಿಲ್ಲ. ಅದಕ್ಕೆ ನಾನು ನಿನ್ನೆ ಏನೋ ಸು- ಸುವರ್ಣ ಟಿವಿ ಒಳಗೆ ವರದಿ ನೋಡಿದ ತಕ್ಷಣನ ನಾವು ಕೂಡ ಇವತ್ತು ಎಚ್ಚೆತ್ಕೊಂಡು ಆ, ಈ ಮೆಣಸಿಕಾಯಿ ಪೌಡರ್ ವಿರುದ್ಧ ಏನ್ ರಾಸಾಯನಿಕ ಮಿಕ್ಸ್ ಮಾಡ್ತಾರೋ ಅವ್ರ ವಿರುದ್ಧ ಹೋರಾಟ ಮಾಡ್ತೀವಿ. ಮತ್ತು ನನ್ನ ರಾಜ್ಯ ಸರ್ಕಾರ ಕೂಡ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊತೀವಿ, ನೀವು ನೆಪ ಮಾತ್ರಕ್ಕೆ ಎಲ್ಲಾನು ಆದೇಶ ಕೊಡ್ತೀರಿ. ಆದೇಶ ಕೊಟ್ಟ ನಂತರ ಅದೇನೋ ಒಂದಿನ ಪ- ಪತ್ರಿಕೆ ಒಳಗೆ ಬಂತು ಅಥವಾ ಅದು ವಿಶೇಷ ದಿನ ಅಂತೇಳಿ ಏನೋ ತೋರಿಸ್ಕೈ ಬಿಡ್ತೀವಿ. ಆದ್ರೆ ಆ ಆದೇಶವನ್ನ ಅಧಿಕಾರಿಗಳಿಗೆ ಸರಿಯಾಗಿ ಪಾಲನೆ ಮಾಡಕ್ ಕೊಡ್ರಿ. ಯಾಕಂದ್ರೆ ಇವತ್ತು ನಾವು ನಿಮ್ಮ ಚುನಾವಣೆಯಿಂದ ಆರಿಸಿ ಕಳಿಸಿ ನಮ್ಮ ಆರೋಗ್ಯಕ್ಕೆ ಕಾಪಾಡಲಿ ಅಂತ ನಿಮ್ಗೆ ಆರಿಸಿ ಕಳ್ತೀವಿ. ಆದ್ರೆ ನೀವು ಆರಿಸಿದ ನಂತರ ಕೇವಲ ಆದೇಶ ಮಾಡೋದು ಮಾತ್ರ ಸೀಮಿತ ಆಗೈತಿ. ಅದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಆರೋಗ್ಯ ಸಚಿವರಿಗೆ ಹೇಳ್ತಾ ಇದ್ದೀನಿ, ಈ ಕೂಡಲೇ ಇಡೀ ರಾಜ್ಯಾದ್ಯಂತ ಈ ಏನ್ ದಂಧೆಕೋರದಾರ ಅವರನ್ನು ಹಿಡಿದು ಅವ್ರ ಕ್ರಿಮಿನಲ್ ಕೇಸ್ ಹಾಕಿ ಅವ್ರನ್ನ ಬಂಧಿಸಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.